ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ಶ್ರೋತೃಗಳಿಗೆ ಭಗವದ್ಗೀತೆಯಲ್ಲಿ ಭಕ್ತಿಯೋಗ ಎಂಬ ದ್ವಾದಶೋಧ್ಯಾಯದ ಸಂಕ್ಷಿಪ್ತ ಅರ್ಥ ಸಹಿತ ಮೂಲ ಶ್ಲೋಕಗಳ ಶ್ರವಣಕ್ಕೆ ಸ್ವಾಗತ ಅಥ ದ್ವಾದಶೋಧ್ಯ ಭಕ್ತಿಯೋಗ ಅರ್ಜುನ ಏವಂ ಏತಯ ಅರ್ಜುನನು ಹೇಳಿದನು ಅನನ್ಯ ಪ್ರೇಮಿ ಭಕ್ತ ಜನರು ಹಿಂದೆ ಹೇಳಿದಂತೆ ನಿರಂತರ ನಿನ್ನ ಭಜನೆ ಧ್ಯಾನದಲ್ಲಿ ತೊಡಗಿದ್ದು ಸಗುಣರೂಪಿ ಪರಮೇಶ್ವರನಾದ ನಿನ್ನನ್ನು ಉಪಾಸಿಸುತ್ತಾರೆ ಹಾಗೂ ಇತರರು ಕೆಲವರು ಅವಿನಾಶಿ ಸಚ್ಚಿದಾನಂದ ಘನ ನಿರಾಕಾರ ಬ್ರಹ್ಮನನ್ನೇ ಶ್ರೇಷ್ಠ ಭಾವದಿಂದ ಉಪಾಸಿಸುತ್ತಾರೆ ಈ ಎರಡು ವಿಧದ ಉಪಾಸಕರಲ್ಲಿ ಉತ್ತಮ ಯೋಗವೇತ್ತರು ಯಾರು ಶ್ರೀ ಭಗವಾನು ವಾಚ ಮಯ್ಯಾವೇಶ ಮನೋ ಯೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧೆಯ ಪರಯೋಪೇತ ತೇ ಮೇ ಯುಕ್ತ ಶ್ರೀ ಭಗವಂತನು ಹೇಳಿದನು ನನ್ನಲ್ಲಿ ಮನಸ್ಸನ್ನು ಏಕಾಗ್ರಗೊಳಿಸಿ ನಿರಂತರ ನನ್ನ ಭಜನೆ ಧ್ಯಾನದಲ್ಲಿ ತೊಡಗಿದ ಭಕ್ತರು ಅತಿಶಯ ಶ್ರದ್ಧೆಯಿಂದ ಕೂಡಿ ಸಗುಣರೂಪಿ ಪರಮೇಶ್ವರನಾದ ನನ್ನನ್ನು ಭಜಿಸುವವರು ಯೋಗಿಗಳಲ್ಲಿ ಅತಿ ಉತ್ತಮ ಯೋಗಿ ಎಂದು ನನಗೆ ಅನಿಸುತ್ತದೆ ये त्वक्षरमनिर्देश्यम् अव्यक्तं पर्युपासते सर्वत्र गमचिन्त्यञ्च कूटस्थमचलं ध्रुवम् सन्नियम्येन्द्रियग्रामं सर्वत्र समबुद्धयः ते प्राप्नुवन्ति मामेव सर्वभूतहिते रताः ಆದರೆ ಇಂದ್ರಿಯ ಸಮುದಾಯವನ್ನು ಚೆನ್ನಾಗಿ ವಶಪಡಿಸಿಕೊಂಡು ಮನ ಬುದ್ಧಿಗಳಿಗೆ ಅತೀತನಾದ ಸರ್ವವ್ಯಾಪಿ ಅವರ್ಣನೀಯ ಸ್ವರೂಪವುಳ್ಳ ಹಾಗೂ ಸದಾ ಏಕರೂಪನಾಗಿರುವ ನಿತ್ಯ ಅಚಲ ನಿರಾಕಾರ ಅವಿನಾಶಿ ಸಚ್ಚಿದಾನಂದ ಘನನಾದ ಬ್ರಹ್ಮನನ್ನು ನಿರಂತರ ಐಕ್ಯ ಭಾವದಿಂದ ಧ್ಯಾನ ಮಾಡುವವರು ಸಮಸ್ತ ಪ್ರಾಣಿಗಳ ಹಿತದಲ್ಲಿ ತತ್ಪರರಾಗಿ ಎಲ್ಲರಲ್ಲಿ ಸಮಭಾವವುಳ್ಳ ಯೋಗಿಗಳು ನನ್ನನ್ನೇ ಹೊಂದುತ್ತಾರೆ ಸಚ್ಚಿದಾನಂದ ಘನ ನಿರಾಕಾರ ಬ್ರಹ್ಮನಲ್ಲಿ ಆಸಕ್ತ ಚಿತ್ತರಾದ ಪುರುಷರ ಸಾಧನೆಯಲ್ಲಿ ಪರಿಶ್ರಮವು ಹೆಚ್ಚಾಗಿರುತ್ತದೆ ಏಕೆಂದರೆ ದೇಹಾಭಿಮಾನ ಇರುವವರಿಗೆ ಅವ್ಯಕ್ತ ಬ್ರಹ್ಮನ ಪ್ರಾಪ್ತಿ ಕಷ್ಟದಿಂದಲೇ ಆಗುತ್ತದೆ ಸರ್ವಾಣಿ ಕರ್ಮಾಣಿ ಮಗಿ ಸನ್ಯಸ್ಯ ಮತ್ಪರ ಅನನ್ಯ ಧ್ಯಾಯಂತ ಉಪಾಸತೆ ಆದರೆ ನನ್ನಲ್ಲಿ ಪರಾಯಣರಾದ ಭಕ್ತರು ಎಲ್ಲ ಕರ್ಮಗಳನ್ನು ನನ್ನಲ್ಲಿ ಅರ್ಪಿಸಿ ಸಗುಣರೂಪಿ ಪರಮೇಶ್ವರನಾದ ನನ್ನನ್ನೇ ಅನನ್ಯ ಭಕ್ತಿಯೋಗದಿಂದ ನಿರಂತರ ಚಿಂತನೆ ಮಾಡುತ್ತಾ ಭಜಿಸುವರುಹಂಸರ್ತ ಮೃತ್ಯು ಸಂಸಾರ ಸಾಗರ ಭವಾಮಿನ ಚಿರಾತ್ಪಾರ್ಥಮಯ ವೇಷಿತ ಚೇತಸ ಎಲೈ ಅರ್ಜುನ ನನ್ನಲ್ಲಿ ಚಿತ್ತವನ್ನು ತೊಡಗಿಸಿದ ಆ ಪ್ರೇಮಿ ಭಕ್ತರನ್ನು ನಾನು ಶೀಘ್ರವಾಗಿ ಮೃತ್ಯುರೂಪಿ ಸಂಸಾರ ಸಾಗರದಿಂದ

ಮಾಮಿಚ್ಛಾಪ್ತುಂ ಧನಂಜಯ ನೀನು ಮನಸ್ಸನ್ನು ನನ್ನಲ್ಲಿ ನಿಶ್ಚಲವಾಗಿಸಲು ಅಸಮರ್ಥನಾದರೆ ಧನಂಜಯನೇ ಅಭ್ಯಾಸ ಯೋಗದಿಂದ ನನ್ನನ್ನು ಹೊಂದಲು ಇಚ್ಛಿಸು ಮತ್ ಕರ್ಮ ಭವ ಮದರ್ಥಮಿ ಕರ್ಮಾಣೆ ಕೊರುವನ್ ಸಿದ್ಧಿಮವಾಪ್ಸ್ಯಸೆ ಮೇಲೆ ಹೇಳಿದ ಅಭ್ಯಾಸದಲ್ಲಿಯೂ ನೀನು ಅಸಮರ್ಥನಾಗಿರುವೆಯಾದರೆ ಕೇವಲ ನನಗಾಗಿ ಕರ್ಮ ಮಾಡಲಿಕ್ಕಾಗಿ ಪರಾಯಣನಾಗು ಹೀಗೆ ನನಗಾಗಿ ಕರ್ಮಗಳನ್ನು ಮಾಡುತ್ತ ನನ್ನ ಪ್ರಾಪ್ತಿರೂಪಿ ಸಿದ್ಧಿಯನ್ನು ಪಡೆಯುವೆ ಅಥೈತದೆ ಕರ್ತ ನನ್ನ ಪ್ರಾಪ್ತಿರೂಪಿ ಯೋಗವನ್ನು ಆಶ್ರಯಿಸಿ ಮೇಲೆ ಹೇಳಿದ ಸಾಧನೆಯನ್ನು ಮಾಡಲು ನೀನು ಅಸಮರ್ಥನಾದರೆ ಮನ ಬುದ್ಧಿ ಮೊದಲಾದವುಗಳ ಮೇಲೆ ವಿಜಯವನ್ನು ಸಾಧಿಸಿ ಎಲ್ಲ ಕರ್ಮಗಳ ಫಲವನ್ನು ತ್ಯಾಗ ಮಾಡು ಶ್ರೇಯೋ ಹಿ ಧ್ಯಾನಾತ್ ಧ್ಯಾನಾ ಕರ್ಮ ಫಲತ್ಯಾಗ್ತಿರನಂತರ ಮರ್ಮವನ್ನು ಅರಿಯದೆ ಮಾಡಿದ ಅಭ್ಯಾಸಕ್ಕಿಂತ ಜ್ಞಾನವು ಶ್ರೇಷ್ಠವಾಗಿದೆ ಜ್ಞಾನಕ್ಕಿಂತ ಪರಮೇಶ್ವರನಾದ ನನ್ನ ಸ್ವರೂಪದ ಧ್ಯಾನ ಶ್ರೇಷ್ಠವಾಗಿದೆ ಧ್ಯಾನಕ್ಕಿಂತಲೂ ಎಲ್ಲ ಕರ್ಮಗಳ ಫಲತ್ಯಾಗವು ಶ್ರೇಷ್ಠವಾಗಿದೆ ಏಕೆಂದರೆ ತ್ಯಾಗದಿಂದ ಕೂಡಲೇ ಪರಮಶಾಂತಿ ದೊರೆಯುತ್ತದೆ ಸರ್ವಭೂತಾನಾಂ ಮೈತ್ರ ಕರುಣಯೇ ನಿರ್ಮೋ ನಿರಹಂಕಾರ ಸಂತುಷ್ಟ ಯಾತ್ಮ ನಿಶ್ಚಯರ್ಭಕ್ತ ಸಮೇ ಎಲ್ಲ ಪ್ರಾಣಿಗಳಲ್ಲಿಯೂ ದ್ವೇಷ ಭಾವ ರಹಿತನು ಸ್ವಾರ್ಥರಹಿತ ಎಲ್ಲರ ಪ್ರೇಮಿಯಾಗಿರುವವನು ಕಾರಣವಿಲ್ಲದೆ ದಯ ಮಾಡುವವನು ಮಮತಾ ರಹಿತನು ಅಹಂಕಾರವಿಲ್ಲದವನು ಸುಖ ದುಃಖಗಳಲ್ಲಿ ಸಮಭಾವವುಳ್ಳವನು ಕ್ಷಮಾಶೀಲನು ಅರ್ಥಾತ್ ಅಪರಾಧ ಮಾಡುವವರಿಗೂ ಅಭಯ ನೀಡುವ ಇಂತಹ ಭಕ್ತನು ಹಾಗೆಯೇ ನಿರಂತರ ಸಂತುಷ್ಟನಾದ ಯೋಗಿಯು ಮನ ಇಂದ್ರಿಯಗಳ ಸಹಿತ ಶರೀರವನ್ನು ಹತೋಟಿಯಲ್ಲಿ ಇಟ್ಟುಕೊಂಡವನು ನನ್ನಲ್ಲಿ ದೃಢ ನಿಶ್ಚಯವಿದ್ದು ಮನಸ್ಸು ಬುದ್ಧಿಯನ್ನು ನನ್ನಲ್ಲಿ ಅರ್ಪಿಸಿರುವ ನನ್ನ ಭಕ್ತನು ನನಗೆ ಪ್ರಿಯನು ಲೋಕ ಲೋಕಾನ್ನೋ ದ್ವಿಜತೆ ಚಯ ಹರ್ಷ ಮರ್ಷ ಭಯೋದ್ವೇಗೈ ಮುಕ್ತೋ ಪ್ರಿಯಃ ಯಾರಿಂದ ಯಾವುದೇ ಜೀವಿಯು ಉದ್ವೇಗ ಹೊಂದುವುದಿಲ್ಲವೋ ಹಾಗೂ ತಾನೂ ಯಾವುದೇ ಜೀವಿಯಿಂದ ಉದ್ವೇಗ ಹೊಂದುವುದಿಲ್ಲವೋ ಮತ್ತು ಹರ್ಷ ಮತ್ಸರ ಭಯ ಉದ್ವೇಗಾದಿಗಳಿಂದ ರಹಿತನಾಗಿರುವ ಆ ನನ್ನ ಭಕ್ತನು ನನಗೆ ಪ್ರಿಯನಾಗಿದ್ದಾನೆ ಅನಪೇಕ್ಷ ಉದಾಸೀನೋ ಗತಾರಂಭಪರಿತ್ಯಾಗಿಯೋ ಮತ್ಸಮೇ ಯಾವುದೇ ಅಪೇಕ್ಷೆ ಇಲ್ಲದಿರುವ ಅಂತರ್ಬಾಹ್ಯ ಶುದ್ಧನು ಚತುರ ತಟಸ್ಥ ಮತ್ತು ದುಃಖ ಮುಕ್ತ ಯಾವುದೇ ಕರ್ತೃತ್ವದ ಅಭಿಮಾನವನ್ನು ಇಟ್ಟುಕೊಳ್ಳದ ನನ್ನ ಭಕ್ತನು ನನಗೆ ಪ್ರಿಯನು ಯೋ ನ ಹೃಷ್ಯತೆ ನೇಷ್ಠಿ ಶುಭಾ ನ ಕಾಂಕ್ಷ ಶುಭಾಶುಭ ಪರಿತ್ಯಾಗಿ ಭಕ್ತಿ ಮಾನ್ಯ ಸಮೇ ಯಾರು ಎಂದೂ ಹರ್ಷಿತನಾಗುವುದಿಲ್ಲವೋ ದ್ವೇಷಿಸುವುದಿಲ್ಲವೋ ಶೋಕಿಸುವುದಿಲ್ಲವೋ ಏನನ್ನು ಬಯಸುವುದಿಲ್ಲವೋ ಹಾಗೆಯೇ ಶುಭ ಅಶುಭವಾದ ಎಲ್ಲ ಕರ್ಮಗಳ ತ್ಯಾಗಿಯೋ ಅಂತಹ ಭಕ್ತಿಯುಕ್ತ ಪುರುಷನು ನನಗೆ ಪ್ರಿಯನು ಸಮ ಶತ್ರು ಚ ಮಿತ್ರೇ ಚ ತಥಾಪನ ಶೀತೋಷ್ಣ ಸುಖ ದುಃಖ ಸಮರ್ಚಿತ ಯಾರು ಶತ್ರು ಮಿತ್ರರಲ್ಲಿ ಮತ್ತು ಮಾನೋಪಮಾನಗಳಲ್ಲಿ ಸಮನಾಗಿದ್ದಾನೋ ಚಳಿ ಸೆಕೆ ಸುಖ ದುಃಖ ಮೊದಲಾದ ದ್ವಂದ್ವಗಳಲ್ಲಿ ಸಮಚಿತ್ತನಾಗಿರುವನು ಯಾರಿಗೆ ಆಸಕ್ತಿ ಇರುವುದಿಲ್ಲವೋ ಸಂತುಷ್ಟೋ ತುಲ್ಯನಿಂದರ್ಮೌನಿ ಭಕ್ತಿಮಾನ್ ಮೇ ಯಾರಿಗೆ ನಿಂದ ಸ್ತುತಿಗಳು ಸಮನಾಗಿ ಕಾಣುತ್ತವೋ ಮನನಶೀಲನೋ ಯಾವುದೇ ವಿಧದಿಂದ ಶರೀರ ನಿರ್ವಾಹವಾಗುವುದರಲ್ಲಿ ಸದಾ ಸಂತುಷ್ಟನೋ ವಾಸಸ್ಥಾನದ ಕುರಿತು ಮಮತೆ ಇಲ್ಲವೇ ಆಸಕ್ತಿ ರಹಿತನಾಗಿರುವನು ಅಂತಹ ಸ್ಥಿರಬುದ್ಧಿಯುಳ್ಳ ಭಕ್ತಿ ಸಂಪನ್ನ ಪುರುಷನು ನನಗೆ ಪ್ರಿಯನು ೃತ ಯಥೋಕ್ತ ಪರ್ಯೋಪಾಸ ಭಕ್ತಾಸ್ತೆ ಮೇ ಪ್ರಿಯ ಆದರೆ ಶ್ರದ್ಧೆಯಿಂದ ಕೂಡಿದ ಪುರುಷರು ನನ್ನಲ್ಲಿ ಪರಾಯಣರಾಗಿ ಈ ಮೇಲೆ ಹೇಳಿದ ಧರ್ಮಮಯ ಅಮೃತವನ್ನು ನಿಷ್ಕಾಮ ಪ್ರೇಮ ಭಾವದಿಂದ ಸೇವಿಸುವ ಭಕ್ತರು ನನಗೆ ಹೆಚ್ಚು ಪ್ರಿಯರಾಗಿದ್ದಾರೆ ॐ तत्सदिति श्रीमद्भगवद्गीतासु उपनिषत्सु ब्रह्मविद्यायां योगशास्त्रे श्रीकृष्णार्जुनसंवादे भक्तियोगो नाम द्वादशोऽध्यायः नमस्ते शारदे देवि काश्मीरपुरवासिनि त्वामहं प्रार्थये नित्यं विद्यादानञ्च देहि मे नमस्कारः